ನಮ್ಮ ಎದೆಯಲ್ಲಿ ತುಂಬಿದ್ದು ಸ್ವಾಭಿಮಾನ, ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ. ನಾವು ಎಲ್ಲರಂತೆ ಬಾಳೋ ಜಾಗ ಮಾಡಿಕೊಟ್ಟರು, ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ತುಂಬಿ ಇಟ್ಟರು. ನಾವು ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಎಲ್ಲ ಬಲ್ಲ ಪಂಡಿತ, ಇವರ ಹೆಸರೇ ಸುಪ್ರಭಾತ. ಓ ಸಂವಿಧಾನದಮೃತ ಕೊಟ್ಟು ಕಾಯ್ದ ಭಾರತ. ನಾವು ಇದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆಣ್ಣು ಎಂಬ ಖಡ್ಗ ಕೊಟ್ಟರು. ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇಟ್ಟೆವು, ನಮ್ಮ ತುಳಿಯುತ್ತಿದ್ದ ಕಾಲುಗಳಿಗೆ ಚಾಟಿ ಇಟ್ಟರು. ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು. ನನ್ನದು ನಿನ್ನದು ಇವರ ಮುಂದೆ ಯಾವ ಲೆಕ್ಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ. ಓ ಹುಟ್ಟು ಯಾವುದಾದರೂ ಸುಟ್ಟು ಬಾರೋ ಜಾತಿ ಬೇರು, ಬಣ್ಣ ಹೇಗೆ ಇದ್ದರು ಎಲ್ಲ ಒಂದೇ ಎಂದರು. ಮೇಲೆ ಏಳು ಶೋಷಿತ ನಿನಗೆ ಗೆಲುವು ಖಂಡಿತ ಎಂದು ಮೌಢ್ಯವನ್ನು ಕೊಚ್ಚಿ ಎಸೆದ ಚಂಡಮಾರುತ. ಸಮತೆ ಎಂಬ ಮಂತ್ರವ ಕೊಟ್ಟ ದೇವ ಮಾನವ, ನೋಡು ದಿಲ್ಲಿಯಿಂದ ಹಳ್ಳಿ ತನಕ ನೀಡೋ ಗೌರವ. ಸಾವಿರ ಸೂರ್ಯರೆಲ್ಲ ಒಟ್ಟಿಗೆ ಬಂದರು.
ರೂಪಕ ಭೀಮರಾವ್ ಅನ್ನುವ ಹೆಸರೇ ಒಂದು ಭೂಮಿ ತೂಕ ನಾಯಕ, ಲೋಕ ಮೆಚ್ಚಿರುವ ಚಿಂತಕ ನಾಯಕ, ಕೋಟಿ ಮನೆ ಮನೆಯ ದೀಪಕ.
ಇಡೀ ಕಾಲೋನಿಲೇ ರಾಘವ ಶಿವಂದೇ ಹವಾ.
ನಮ್ಮ ಕಾಲೋನಿ ಹೆಣ್ಮಕ್ಳಿಗೆ ಅನ್ಯಾಯಕ್ಕೆ ನಾವು ಬಿಡಲ್ಲ.
ಜೀವ ಹೋದ್ರು ಈ ಶಿವ ರಾಘವನ್ ಕೈ ಬಿಡಲ್ಲ.
ನಮ್ಮ ಕಾಲೋನಿ ಪಕ್ಕದಲ್ಲಿ ಒಂದು ಸಣ್ಣ ಜಾಗ, ಅದನ್ನ ಗ್ರೌಂಡಿಗೆ ನಮಗೆ ಮಾಡ್ಕೊಡಿ ಅಣ್ಣ.
ದೊಡ್ಡವ್ರನ್ನೆಲ್ಲ ಎದುರಾಕೊಂಡು ಬದುಕಕ್ಕಾಗುತ್ತಾ ನಾವು?
ನ್ಯಾಯ ಕೇಳಕ್ ಯಾವ ದೊಡ್ಡವನಾದ್ರೆ ಏನು, ದೊಣ್ಣೆ ನಾಯಕನಾದ್ರೆ ಏನಣ್ಣ?
ನೋಡಿ, ಸತ್ತಿರೋನು ಮಹಾತ್ಮನೂ ಅಲ್ಲ, ಪುಣ್ಯಾತ್ಮನೂ ಅಲ್ಲ, ಅವನೊಬ್ಬ ಥರ್ಡ್ ಕ್ಲಾಸ್ ರೌಡಿ.
ಹೆಂಗಿತ್ತೋ ದೊಣ್ಣೆ ಏಟು?
ನಮ್ಮಂತ ಬಡಪಾಯಿಗಳನ್ನ ತಾನೇ ನೀವು ಬಡ್ದ್ ಬಡ್ದ್ ಬಾಯ್ ಹಾಕೊಳ್ಳೋದು. ಲೋಕಲ್ ಹುಡುಗರ ಮೇಲೆ ಕೈ ಇಟ್ಟಿದ್ದೀರಾ, ನಾವು ಏನು ಅಂತ ತೋರಿಸ್ತೀವಿ. ನನ್ನ ಶಿವ ಸತ್ತೋದಪ್ಪ, ನನ್ನ ಪಾಲ್ಗೆ ಸತ್ತೋದ. ನಮ್ಗೆ ರಾಜಕೀಯ ಗೀಚಕೀಯ ಎಲ್ಲ ಬೇಡ ಅಣ್ಣ. ಅಂಗೈಯಗ್ಲ ಜಾಗಕ್ಕೆ ನಮ್ಮ ತಾತ ಹೋರಾಡ್ತಿದ್ದ, ಒಂದೊತ್ತಿನ ಊಟಕ್ಕೆ ನಮ್ಮಪ್ಪ ಹೋರಾಡ್ತಿದ್ದ. ವಿದ್ಯಾಭ್ಯಾಸ ಮುಗಿಸಿದ ನಾನು ಕೆಲ್ಸಕ್ಕೋಸ್ಕರ ಹೋರಾಡ್ತಿದ್ದೆ. ನಾಳೆ ಏನಾದರೂ ಈ ಗ್ರೌಂಡ್ನ ಬಿಟ್ಕೊಟ್ಬಿಟ್ರೆ ನಮ್ಗುಟ್ಟೋ ಮಕ್ಕಳು ಆರೋಗ್ಯಕ್ಕೋಸ್ಕರ ಓಡಾಡ್ಬೇಕಾಗತ್ತೆ.